ದತ್ತ ಜಯಂತಿಯ ಪ್ರಯುಕ್ತ ಈ ವಿಡಿಯೋ. ಹೀಗೆ ದತ್ತ ಜಯಂತಿಯ ಸಲುವಾಗಿ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳವರ ಆಶ್ರಮ ವರದಹಳ್ಳಿಗೆ ಹೋಗೋಣ ಎಂದು ನಿರ್ಧರಿಸಿ ಸಾಗರಕ್ಕೆ ಹೋದೆ. ಅಲ್ಲಿಂದ ಎಂಟು ಹತ್ತು ಕಿಲೋಮೀಟರ್ದಲ್ಲಿ ವರದಾಪುರ ಅಥವಾ ವರದಹಳ್ಳಿಗೆ ಹೋದೆ. ಹೇಳುವುದಕ್ಕೆ ಪದಗಳೇ ಸಾಲದು, ಅಂತಹ ಅನುಭವ. ಸುಂದರ ಹಾಗೂ ಆಧ್ಯಾತ್ಮಕ್ಕೆ ನಮ್ಮನ್ನು ಕೊಂಡೊಯ್ಯುವ ಸ್ಥಳ. ಶ್ರೀ ಶ್ರೀಧರ ಸ್ವಾಮಿಗಳ ಸಮಾಧಿ ಅಥವಾ ದೇವಸ್ಥಾನವನ್ನು ಇಲ್ಲಿ ನೋಡಬಹುದು. ಪವಿತ್ರವಾದ ಸ್ಥಳ. ಈ ಆಶ್ರಮದಲ್ಲಿ ಎಲ್ಲರೂ ಹಸನ್ಮುಖದಿಂದ ಬರುವ ಎಲ್ಲ ಭಕ್ತಾದಿಗಳನ್ನು ಸ್ವಾಗತಿಸುತ್ತಾರೆ. ಇದೊಂದು ಪುಣ್ಯಕ್ಷೇತ್ರ. ಬೆಂಗಳೂರಿನಿಂದ ಸಾಗರಕ್ಕೆ ಬಸ್ನಲ್ಲಿ ಹೋದೆವು. ಸುಮಾರು ಎಂಟು ಗಂಟೆಗಳ ಪಯಣ. ಸಾಗರದಿಂದ ಸುಮಾರು ಎಂಟು ಹತ್ತು ಕಿಲೋಮೀಟರ್ ದೂರದಲ್ಲಿ ವರದಾಪುರ ಅಥವಾ ವರದಹಳ್ಳಿ ಇದೆ. ಛುಮು ಛುಮು ಚಳಿಯಲ್ಲಿ ನಾನು ಮತ್ತು ನನ್ನ ಕುಟುಂಬ ಭೇಟಿ ಕೊಟ್ಟೆವು. ಸಾಗರದಿಂದ ವರದಾಪುರಕ್ಕೆ ಹೋಗುವ ದಾರಿ ನಯನ ಮನೋಹರವಾಗಿದೆ. ಸುತ್ತಲೂ ಗಿಡ ಮರಗಳು, ಎಲ್ಲೆಲ್ಲೂ ಹಸಿರು. ಆಟೋಗಳ ವ್ಯವಸ್ಥೆ ಸಾಗರದಿಂದ ವರದಾಪುರಕ್ಕೆ ಹೋಗಲು ಇದೆ. ಬರೇ ಎಂಟರಿಂದ ಹತ್ತು ಕಿಲೋಮೀಟರ್. ದಾರಿಯುದ್ದಕ್ಕೂ ಹಸಿರು ಹಸಿರು. ನಾವು ಆಟೋದಲ್ಲಿ ಹೋಗುವಾಗ ಅನ್ನಿಸಿತ್ತು, ನಡಿಗೆಯಲ್ಲಿ ಹೋಗಬಹುದಿತ್ತಲ್ಲ ಎಂದು. ವರದಹಳ್ಳಿಗೆ ತಲುಪಿದಾಗ ನಿತ್ಯಕರ್ಮಗಳನ್ನು ಮುಗಿಸುವುದಕ್ಕೆ ಆಶ್ರಮದ ಹೊರಗಡೆ ಅವಕಾಶವಿದೆ. ಆಶ್ರಮದ ಒಳಗೆ ಹೋಗಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಶ್ರೀಧರ ತೀರ್ಥದಲ್ಲಿ ನೀರು ಪ್ರೋಕ್ಷಿಸಿಕೊಂಡು ಶ್ರೀ ಶ್ರೀ ಶ್ರೀಧರ ಸ್ವಾಮಿಯ ಗುಡಿಯತ್ತ ಹೊರಟವು. ಸುಮಾರು ನೂರೈವತ್ತು ಮೆಟ್ಟಿಲುಗಳು ಇವೆ. ಸುತ್ತಲೂ ಗಿಡಮರಗಳು ತುಂಬಿವೆ. ಪ್ರಶಾಂತವಾದ ವಾತಾವರಣ, ಸ್ವಲ್ಪವೂ ಆಯಾಸವಾಗಲಿಲ್ಲ. ಶ್ರೀಧರ ಸ್ವಾಮಿಗಳ ಗುಡಿಯನ್ನು ಫೋಟೋ ಅಥವಾ ವಿಡಿಯೋ ತೆಗೆಯಬಾರದು, ಪ್ರಾಹಿಬಿಟೆಡ್ ಎಂದು ಬರೆದಿತ್ತು. ಗೊತ್ತಿರಲಿಲ್ಲ, ಹಾಗಾಗಿ ಈ ಒಂದು ಫೋಟೋ. ಇದು ಸಮಾಧಿಯ ಪಾವಿತ್ರತೆಯನ್ನು ಕಾಪಾಡುವ ಸಲುವಾಗಿ ಈ ನಿರ್ಬಂಧ. ಸುತ್ತಲೂ ಗೋಡೆಯ ಮೇಲೆ ಶ್ರೀಗಳವರ ಜೀವನ ಚರಿತ್ರೆಯನ್ನು ಚಿತ್ರಗಳ ಮೂಲಕ ಬರಹಗಳೊಂದಿಗೆ ಪ್ರದರ್ಶಿಸಿದ್ದಾರೆ. ಅತ್ಯಂತ ಸುಂದರವೆನಿಸಿತ್ತು. ಹಾಗೆಯೇ ಗುರುಗಳ ಬಗ್ಗೆ ತಿಳಿದುಕೊಳ್ಳುವ ಅವಕಾಶವಾಯಿತು. ಪೂಜೆಯನ್ನು ಮುಗಿಸಿ ಕೆಳಗೆ ಇಳಿದು ತಿಂಡಿಯನ್ನು ತಿಂದೆವು. ಅತ್ಯಂತ ಸಂಯಮದಿಂದ ಉಣಬಡಿಸುತ್ತಾರೆ. ತಿಂಡಿಯನ್ನು ಮುಗಿಸಿ ಹೊರಗೆ ಬಂದು, ಅಂದರೆ ಆಶ್ರಮದ ಆವರಣದಲ್ಲಿಯೇ ಕಾಫಿ, ಟೀ, ಜ್ಯೂಸ್ ವ್ಯವಸ್ಥೆಯೂ ಇತ್ತು. ಅದನ್ನು ಸವಿದು ಸ್ವಲ್ಪ ಸಮಯ ಬುಕ್ ಶಾಪ್ ಮತ್ತು ಆಫೀಸ್ನಲ್ಲಿ ಕಳೆದೆವು. ಶ್ರೀಗಳವರ ಭಾವಚಿತ್ರ ಹಾಗೂ ಒಂದು ಪುಟ್ಟ ಜೀವನ ಚರಿತ್ರೆಯ ಪುಸ್ತಕವನ್ನು ಖರೀದಿಸಿ ಕಾಣಿಕೆಯನ್ನು ಸಲ್ಲಿಸಿ ಹೊರಗೆ ಬಂದೆವು. ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಕೊಂಚ ಹೊತ್ತು ಧ್ಯಾನಿಸಿ ಮತ್ತೆ ಅವರ ಗುಡಿಗೆ ತೆರಳಿದೆವು. ಶ್ರೀ ಶ್ರೀಧರ ಸ್ವಾಮಿಗಳವರು ಉಪಯೋಗಿಸುತ್ತಿದ್ದ ವಸ್ತುಗಳನ್ನು ಕಂಡೆವು. ಅಲ್ಲಿಯೇ ಹೊರಗಡೆ ಕಟ್ಟೆಯ ಮೇಲೆ ಕುಳಿತು ಧ್ಯಾನ ಮಾಡಲು ಅವಕಾಶವಿದೆ. ನಿಜಕ್ಕೂ ಮನಸ್ಸಿಗೆ ಶಾಂತಿ ತರುವ ವಾತಾವರಣ. ಶ್ರೀಗಳವರು ಇದ್ದು ಧ್ಯಾನ ತಪಸ್ಸುಗಳನ್ನು ಮಾಡಿ ಪವಿತ್ರಗೊಳಿಸಿದ ಪುಣ್ಯಕ್ಷೇತ್ರ. ಎಲ್ಲರೂ ನೋಡಬೇಕಾದ ಶ್ರೀ ಶ್ರೀಧರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗುವ ಸ್ಥಳ.
ಆಶ್ರಮದಲ್ಲೇ ಉಳಿದುಕೊಳ್ಳುವ ವ್ಯವಸ್ಥೆಯೂ ಇದೆ. ನಾನು ಭೇಟಿ ಕೊಟ್ಟಿದ್ದು ದತ್ತ ಜಯಂತಿಯ ವಾರವಾದ್ದರಿಂದ ರೂಮ್ ಸಿಗಲಿಲ್ಲ. ಇತರೆ ದಿನಗಳಲ್ಲಿ ಆಶ್ರಮಕ್ಕೆ ಇಮೇಲ್ ಬರೆದು ಹೋಗಬಹುದು. ಒಟ್ಟಿನಲ್ಲಿ ವಾರಾಂತ್ಯದಲ್ಲಿ ಒಳ್ಳೆಯ ಆಧ್ಯಾತ್ಮದ ಅನುಭವ ದೊರಕಿತು. ಎಂತೆಂತಹ ಮಹಾನ್ ಜ್ಞಾನಿಗಳು ನಮ್ಮ ಕನ್ನಡ ಮಣ್ಣಿನಲ್ಲಿ ಇದ್ದು ಈ ಭೂಮಿಯನ್ನು ಮತ್ತು ನಮ್ಮೆಲ್ಲರನ್ನು ಅನುಗ್ರಹಿಸಿದ್ದಾರೆ. ಈ ಎಲ್ಲ ಗುರು ಪರಂಪರೆಗೂ ನನ್ನ ಹೃದಯ ತುಂಬಿದ ನಮನ. ಶ್ರೀ ಶ್ರೀಧರ ಸ್ವಾಮೀಜಿಗಳ ಗುರುವಾಣಿ. ನನ್ನನ್ನು ದೇಹಾಕಾರದಿಂದ ನೋಡಬೇಡಿರಿ. ನಿಮ್ಮ ಆನಂದ ಸ್ವರೂಪವೇ ನಾನೆಂದು ತಿಳಿದು ನನ್ನನ್ನು ಕಾಣುತ್ತಿರುವಾಗ ನಿಮ್ಮ ದೇಹದ ಭಾವನೆಯನ್ನೂ ಸಹ ಮರೆತು ಬಿಡಿ. ತರಂಗವು ಸಮುದ್ರದಲ್ಲಿ ಸೇರಿ ಅನಂತವಾದ ಸಮುದ್ರವೇ ಆಗುವಂತೆ ನಿಮ್ಮ ನಾನೆಂಬ ಅರಿವೂ ಸಹ ಕಳೆದು ಒಂದು ಅಪಾರ ಆನಂದವಾಗಿಯೇ ಉಳಿಯಿರಿ. ಇದು ತ್ರಿಕಾಲಬಾಧಿತ ಸತ್ಯಸ್ಥಿತಿಯು. ಅಂತಹ ಸ್ಥಿತಿಯು ನಿಮಗೆಲ್ಲರಿಗೂ ಉಂಟಾಗಲಿ. ಜನನ ಮರಣದ ಮೇಲೆ ವಿಜಯ ಹಾಗೂ ಮೋಕ್ಷಾನಂದ ಸೌಭಾಗ್ಯವು ಶ್ರೀ ಗುರುಪ್ರಸಾದದಿಂದ ಪ್ರಾಪ್ತವಾಗುತ್ತದೆ. ಅನನ್ಯ ಭಕ್ತಿಯಿಂದ ಮಾಡಿದ ಗುರುಸೇವೆಯು ಪರಮಾನಂದ ರೂಪಿಯಾದ ದಿವ್ಯ ಫಲ ಕೊಡುತ್ತದೆ.